ನೆಲಮಂಗಲ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಇಲ್ಲಿಯ ಠಾಣೆ ಇನ್ಸ್ಪೆಕ್ಟರ್ ರಾಕೇಶ್ ಮತ್ತು ಅವರ ನೇತೃತ್ವದಲ್ಲಿ ಅಪರಾಧ ತಂಡ ಒಟ್ಟು ಒಂದು ಮೂರು ಬೇರೆ ಬೇರೆ ಕಳ್ಳತನ ಮತ್ತು ಚೈನ್ ಸ್ನ್ಯಾಚಿಂಗ್ ಮಾಡುವಂಥ ಗ್ಯಾಂಗ್ಗಳನ್ನು ಪತ್ತೆ ಮಾಡಿ ಅವರಿಂದ ಒಟ್ಟು 18 ಲಕ್ಷ ಮೌಲ್ಯದ 228 ಗ್ರಾಮ್ ಚಿನ್ನ ಮತ್ತು ಲ್ಯಾಪ್ಟಾಪ್, ಟಿವಿ, ಬೈಕ್ ಸೇರಿದಂತೆ ಅನೇಕ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಪ್ರಮುಖ ಪ್ರಕರಣ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣದಲ್ಲಿ ನೆಲಮಂಗಲ ಶಹರ ವ್ಯಾಪ್ತಿಯಲ್ಲಿ ದಾಖಲಾಗಿತ್ತು. ಆ ಒಂದು ಪ್ರಕರಣದಲ್ಲಿ ನಮ್ಮ ಕ್ರೈಮ್ ತಂಡ ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಆರೋಪಿತನನ್ನು ಗುರುತಿಸಿ ಆತನನ್ನು ಅರೆಸ್ಟ್ ಮಾಡಿ, ಆತ ಮತ್ತು ಆತನ ಜೊತೆ ಒಬ್ಬ ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕ ಇಬ್ಬರು ಸೇರಿಕೊಂಡು ಸುಮಾರು 10 ಚೈನ್ ಸ್ನ್ಯಾಚಿಂಗ್ ಕೇಸ್ಗಳನ್ನು ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಅವರ ಮೇಲೆ ಪ್ರಮುಖ ಆರೋಪಿ ಏನು ಶಿವಕುಮಾರ್ ಅಂತಿದ್ದಾನೆ, ಆತನ ಮೇಲೆ ಸುಮಾರು 22 ಪ್ರಕರಣಗಳು ಹಿಂದೆ ಬೆಂಗಳೂರು ಸಿಟಿ ಮತ್ತು ಸುತ್ತಮುತ್ತಲಿನ ಠಾಣೆಗಳಲ್ಲಿ ದಾಖಲಾಗಿತ್ತು. ಅದೇ ರೀತಿ ನಮ್ಮ ಬೆಂಗಳೂರು ಮತ್ತು ರಾಮನಗರ ಜಿಲ್ಲೆ ಮತ್ತು ಬೆಂಗಳೂರು ಸಿಟಿ ಹೀಗೆ ಅನೇಕ ಠಾಣೆಗಳಲ್ಲಿ ಒಟ್ಟು 10 ಕೇಸ್ಗಳನ್ನು ಇವರು ಮಾಡಿದ್ದ ಒಪ್ಪಿಕೊಂಡು, ಅದರಲ್ಲಿ ಐದು ಕೇಸ್ಗಳಲ್ಲಿ ಈಗಾಗಲೇ ನಾವು ಆ ಮಾಲನ್ನು ವಶಪಡಿಸಿಕೊಂಡಿದ್ದೀವಿ. ಇನ್ನು ಐದು ಕೇಸ್ಗಳ ಮಾಲನ್ನ ಅವರು ಎಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ ಅಲ್ಲಿಂದ ವಶಪಡಿಸಿಕೊಳ್ಳುವುದು ಈಗ ಪೆಂಡಿಂಗ್ ಇದೆ. ಆ ಒಂದು ಪ್ರಕ್ರಿಯೆ ಈಗ ನಡೀತಾ ಇದೆ. ಇನ್ನೊಂದು ಪ್ರಮುಖ ಪ್ರಕರಣದಲ್ಲಿ ಚೈನ್ ಸ್ನ್ಯಾಚಿಂಗ್ ಮತ್ತು HBT, ರಾತ್ರಿ ಮತ್ತು ಹಗಲು ಕಳ್ಳತನ ಮಾಡುವಂತ ಒಂದು ತಂಡವನ್ನು ನಮ್ಮ ಆ, ಆ, ರಾಕೇಶ್ ಅವರ ನೇತೃತ್ವದ ತಂಡ ಅವ್ರನ್ನ ಅರೆಸ್ಟ್ ಮಾಡಲು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಪ್ರಮುಖ ಆರೋಪಿ ಅಶೋಕ ಮತ್ತು ಆತನ ತಮ್ಮ ವಿನೋದ್ ಅಂತೇಳಿ ಸೇರಿಕೊಂಡು ಇವರು ಚೈನ್ ಸ್ನ್ಯಾಚಿಂಗ್ ಮತ್ತು ಅದರ ಜೊತೆಗೆ ಎಲ್ಲೆಲ್ಲಿ ಸಾಧ್ಯ ಇದೆಯೋ ಅಲ್ಲಿ ಮನೆಗಳ್ಳತನಗಳ ಪ್ರಕರಣಗಳು ಸಹಿತ ಮಾಡ್ತಾ ಇದ್ರು. ಅವರನ್ನು ಸಹಿತ ಅರೆಸ್ಟ್ ಮಾಡಿ ಅವರಿಂದ ಒಟ್ಟು ಮೂರು ಪ್ರಕರಣಗಳನ್ನ ಪತ್ತೆ ಮಾಡಲಾಗಿದೆ. ಅದರ ಜೊತೆಗೆ ಮೂರು ಪ್ರಕರಣಗಳಲ್ಲಿ ಒಂದು 60 ಗ್ರಾಮ್ ಚಿನ್ನ, ಟಿವಿ ಮತ್ತು ಲ್ಯಾಪ್ಟಾಪ್ ಅನ್ನ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈ ವಿಶೇಷತೆ ಏನಂದ್ರೆ, ಈ ಅಶೋಕ್ ಈತನು ಸಹಿತ ಸುಮಾರು ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಸುಮಾರು 20 ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ. ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ಪ್ರಕರಣ ಚೈನ್ ಸ್ನ್ಯಾಚಿಂಗ್ ಮತ್ತು ಇದು ಬಸವನಹಳ್ಳಿ ಹತ್ರ ಒಂದು ಚೈನ್ ಸ್ನ್ಯಾಚಿಂಗ್ ಅಟೆಂಪ್ಟ್ ಮಾಡುವಾಗ ಅಲ್ಲಿ ಪಬ್ಲಿಕ್ ಮತ್ತು ನಮ್ಮ ಒಬ್ರು ವುಮನ್ ಪೊಲೀಸ್ ಕಾನ್ಸ್ಟೇಬಲ್ ಮೇಘ್ನಾ ಅವರ ಒಂದು ಒಳ್ಳೆಯ ಪ್ರಯತ್ನದಿಂದ ಆರೋಪಿಯನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ರು. ಅದರ ನಂತರದಲ್ಲಿ ಇನ್ನೊಬ್ಬ ಆರೋಪಿ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಅವನನ್ನ ಪತ್ತೆ ಮಾಡುವ ಕಾರ್ಯ ನಡೀತಾ ಇದೆ. ಈ ಒಂದು ಪ್ರಕರಣದಲ್ಲಿ ಸಹಿತ 41 ಗ್ರಾಮದ ಒಂದು ಚಿನ್ನವನ್ನ ನಾವು ಈಗಾಗಲೇ ವಶಪಡಿಸಿಕೊಂಡಿದ್ದೀವಿ. ಒಂದು ಕೇಸ್ ಮಾತ್ರ ಇವರು ಫ್ರೆಶ್ ಆಗಿ ತಾವು ಸಾಲ ಮಾಡಿಕೊಂಡಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಅದರ ಸಾಲವನ್ನು ತೀರಿಸಲಿಕ್ಕೆ ಈ ಒಂದು ಕೃತ್ಯಕ್ಕೆ ಇಳಿದಿದ್ದಾರೆ ಅಂತ ಹೇಳಿ ನಮ್ಮ ಒಂದು ತನಿಖೆಯಲ್ಲಿ ಗೊತ್ತಾಗಿದೆ. ಈ ಒಟ್ಟು ಮೂರು ಪ್ರಕರಣಗಳನ್ನ ನಮ್ಮ ಈ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಸಹಿತ ಆ ಮೂರು ಪ್ರಕರಣಗಳನ್ನ ಪತ್ತೆ ಮಾಡುವಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಮತ್ತು DSP Nelamangala ಇವರ ಮಾರ್ಗದರ್ಶನದಲ್ಲಿ ಈ ಅಪರಾಧ ತಂಡ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ರಿಂದ ಎಲ್ಲ ಪ್ರಕರಣಗಳು ಪತ್ತೆಯಾಗಿವೆ. ಇದರಲ್ಲಿ ಮುಖ್ಯವಾಗಿ PSI Nanjaiah, Dhanaraju ಮತ್ತು ASI Raghu, Basavaraju, Keshavamurthy, Pathan ಮತ್ತು ಹರೀಶ ಮುಂತಾದ ಸಿಬ್ಬಂದಿಗಳು ಈ ಎಲ್ಲ ಕೇಸ್ಗಳನ್ನ ಪತ್ತೆ ಹಚ್ಚುವಲ್ಲಿ ತಮ್ಮ ಕಾರ್ಯಾಚರಣೆಯಲ್ಲಿ ಅವರು ಭಾಗವಹಿಸಿದ್ದಾರೆ. ಇವರಿಗೆಲ್ಲರಿಗೂ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಇವರಿಗೆ ಸೂಕ್ತ ಬಹುಮಾನವನ್ನು ಸಹಿತ ನಾನು ಕೊಡ್ತೀನಿ.
ಕೊಳಚೆ ಇದು ನೆಕ್ಲೆಸು, ಕಿವಿ ಸೆಟ್ ಒಂದು 12 ಗ್ರಾಮು, ಆಮೇಲೆ ನೆಕ್ಲೆಸ್ ಒಂದು 27 ಗ್ರಾಮು, ಆಮೇಲೆ ಉಂಗುರ ಒಂದು ಆರು ಮರಿ, ಇನ್ನೊಂದು ಉಂಗುರ ನಾಲ್ಕು, ಇನ್ನೊಂದು ಉಂಗುರ ಮೂರು, ಒಂದು 15,000 ದುಡ್ಡು ಸರ್. ಎಲ್ಲ ಬೀಗ ಹೊಡೆದು, ಲಾಕರ್ ಹೊಡೆದು ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ರು ಸರ್. ಬಂದು ನಮಗೆ ಹಾರ್ಟ್ ಅಟ್ಯಾಕ್ ಆದಂಗೆ ಆಗ್ಬಿಡ್ತು. ಆಮೇಲೆ ಎಲ್ಲ ಬಂದ್ಬಿಟ್ಟು, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು, ಎಲ್ಲ ಇದು ಮಾಡಿ, ಎಲ್ಲ ಇದು ತಗೊಂಡು, ಜೀಪ್ ತಗೊಂಬಂದು ಎಲ್ಲ ಇದು ಮಾಡಿ, ಅವಾಗ ಕಂಪ್ಲೇಂಟ್ ಮಾಡಿ, ನಾವು ಹುಡುಕಿ ಕೊಡ್ತೀವಮ್ಮ, ನೀವು ಭಯ ಪಡ್ಬೇಡ್ರಿ, ಟೆನ್ಷನ್ ತಗೊಬೇಡ್ರಿ ಸರ್. 3-4 ತಿಂಗಳಿಂದ ತಿರುಗಿ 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 ಇವಾಗ ಏನೋ ಒಂದು ಎಮ್ಮೆ ಅಂತ ಸಿಕ್ಕಿದೆ ಅಂತ ಕರೆದವ್ರೆ. ಏನೋ ನೋಡ್ಬೇಕು ಸರ್. ನೆಮ್ಮದಿ. Thanks ಅವರಿಗೆ, ಧನ್ಯವಾದ. ನಾವು ಸರ್ ಗ್ಯಾಸ್ ಆಫೀಸಿಗೆ ಬಂದಿದ್ದೆ ಸರ್. ಹಗಲೊತ್ತು 11:45ಕ್ಕೆ ಬಂದ್ವಿ. 11:45ಕ್ಕೆ ಬಂದ್ವಿ. 12 ಗಂಟೆ ಒಂದ್ ಸ್ವಲ್ಪ ಲೇಟ್ ಆಯ್ತು. ಯೂನಿಟ್ ಎಲ್ಲ ಚೇಂಜ್ ಮಾಡಿಸ್ಕೊಂಡು, ಅದನ್ನ ಚೇಂಜ್ ಮಾಡಿಸ್ಕೊಂಡು ಬರುವಾಗ ಅಲ್ಲಿ ಆಶ್ರಮ ಅಂತ ಇದೆ, ಅಶ್ವಿನಿಗುಂಟೆ ಬ್ರಿಡ್ಜ್ ಇದೆ ನೋಡಿ, ಚೌಡೇಶ್ವರಿ ಬಾಗಿಲು ದೊಡ್ಡದು ಅಲ್ಲಿ. ಆಮ್ಯಾಗ ಹೋಗುವಾಗೆಲ್ಲ ಅರ್ಧ ಅರ್ಧ ಆಗಿತ್ತು. ಎಲ್ಲ ಅಳ್ಬಿಟ್ಟಿದ್ರು ಸರ್. ಎಲ್ಲ ಬೀಗ ಒಳಗಡೆ ಲಾಕರ್ ಎಲ್ಲ ಒಡೆದು ಹಿಂಗ್ ಆಗೋಯ್ತು ಸರ್. Thanks sir. ಅವರು ಏನೋ ಇದ್ದಿರುವಾಗ ಕೊಟ್ಟಾರೆ ಹುಡುಕಿ. ಅವ್ರು ಧನ್ಯವಾದ. ಚುನಾವಣೆ ಆಗಿತ್ತು. ನಾವು.